ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ರವೆ ಉಂಡೆ ಹೆಂಗೆ ಮಾಡೋದು ಅಂತ ನೋಡೋಣವಾ. ಅತಿ ಸುಲಭವಾಗಿ ಮಾಡ್ಬೋದು. ಥಟ್ ಅಂತ 10 ನಿಮಿಷಲ್ಲೇ ಆಗುತ್ತೆ. ಬಾಯಾಗಿಟ್ಟರೆ ಅಷ್ಟು ಚೆನ್ನಾಗಿ ರುಚಿ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣವಾ. ನಾನಿಲ್ಲೊಂದು ಬೌಲು ಒಣ ಕೊಬ್ಬರಿ ತೊಗೊಂಡು ಸಣ್ಣಗೆ ಹೆಚ್ಚಿಕೊಂಡು ರುಬ್ಕೊಂಡಿದ್ದೀನಿ ನೋಡಿ. ಈ ಥರ ರುಬ್ಕೋಬೇಕು. ಅದನ್ನು ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಹಾಕ್ಕೊಂಡು ಅದೇ ಜಾರಿಗೆನೆ ಒಂದು ಕಪ್ ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ಒಂದು 4 ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಂಡು ನೋಡಿ, ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಕೊಬ್ಬರಿ ಹಾಕಿದ್ವಲ್ಲ ಬಾಣಲಿಯಲ್ಲಿ, ಅದನ್ನು ಹುರ್ಕೊಳ್ಳೋಣ. ಯಾಕಂದ್ರೆ ಹೆಂಗೆ ಒಣಗಿದ್ದೈತೆ ಅಂದ್ರೂ ಕೆಡುತ್ತಂತ ಅದಕ್ಕೆ ನೀಟಾಗಿ ಒಂದು ಸರಿ ಹುರ್ಕೊಳ್ಳೋಣ. ಅದನ್ನು ಬೇಗ ಕೆಡಬಾರ್ದಲ್ವ, ಅದಕ್ಕೆ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಒಂದು ಕಪ್ಪು ಚಿರೋಟಿ ರವೆ, ಅದೇ ಬಾಂಬೆ ರವೆ ಅಂತಾರೆ, ಯಾರು ಚಿರೋಟಿ ರವೆ ಅಂತಾರೆ ನೋಡಿ, ಈ ಥರ ಇದೆ. ಇಷ್ಟು ಸಣ್ಣಂದು ಒಂದು ಬೌಲ್ ತೊಗೊಂಡಿದ್ದೀನಿ ಅದನ್ನು. ಇದನ್ನು ಚೆನ್ನಾಗಿ ದುಂಡಗೆ ಹುರ್ಕೊಳ್ಳೋಣ. ತೀರ ಜೋರು ಉರಿ ಇಡಬೇಡ್ರಿ, ಮೀಡಿಯಮ್ ಉರಿ ಇಟ್ಕೊಂಬಿಟ್ಟು ಎಲ್ಲನೂ ಒಂದೇ ಸಮ ಹುರ್ಕೊಳ್ಳೋಣ. ಕೈ ಬಿಡಬೇಡ್ರಿ, ಬಿಟ್ಟರೆ ಹೊತ್ತುತ್ತೆ ನೋಡ್ರಿ. ಹಂಗೆ ಕೈ ಆಡಿಸ್ತಾ ಇರಬೇಕು. ಈಗ ಇದಕ್ಕೆ ಒಂದು 2 ಚಮಚೆ ತುಪ್ಪ ಹಾಕ್ಕೊಳ್ಳೋಣ. ಉಪ್ಪಿಟ್ಟು ತಿನ್ನೋ ಚಮಚೆಲೇ 2 ಚಮಚೆ ತುಪ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮತ್ತೊಮ್ಮೆ ಎಲ್ಲನೂ ಚೆನ್ನಾಗಿ ಅದು ರವೆ ತುಪ್ಪ ಎಲ್ಲಕ್ಕೂ ಹತ್ತಬೇಕು. ಆ ಥರ ಎಲ್ಲ ನೀಟಾಗಿ ಮತ್ತೊಮ್ಮೆ ಹುರ್ಕೊಳ್ಳೋಣ. ನೋಡಿರಿ, ಈ ಥರ ಆಗಿದೆ. ಈಗ ಎಲ್ಲನೂ ಚೆನ್ನಾಗಿ ಮುದ್ದೆ ಥರ ಆಗಿದೆ. ಒಂದು ಕಡೆ ಹಾಲು ಬಿಸಿ ಇಟ್ಕೊಂಡಿರಬೇಕು. ಇವಾಗ ಕೊಬ್ಬರಿ ಹುರ್ಕೊಂಡು ಹಾಕಿದ್ವಲ್ಲ, ಅದಕ್ಕೆ ರವೆ ಹಾಕ್ಕೊಂಡು ಅದಕ್ಕೇ ಈ ಸಕ್ಕರೆ ಏಲಕ್ಕಿ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಈಗ ನಾವು ಎಲ್ಲನೂ ಏಕ್ ಮಾಡ್ಕೊಳ್ಳೋಣ. ಕೊಬ್ಬರಿ ಆಮೇಲೆ ರವೆ ಸಕ್ಕರೆ ಹಾಕ್ಕೊಂಬಿಟ್ಟು ಆ ಕಡೆ ಹಾಲು ಬಿಸಿ ಇಟ್ಟಿದ್ದೆ. ಎಷ್ಟು ಬೇಕೋ ಅದಕ್ಕೆ ಉಂಡೆ ಕಟ್ಟ ಹದ ಬರುವಷ್ಟು ನಾವು ಹಾಲು ಹಾಕ್ಕೊಳ್ಳೋಣ. ನೋಡಿರಿ, ನೀವು ಈ ಥರ ಒಮ್ಮೆ ಮಾಡ್ಕೊಳ್ಳಿ, ಎಷ್ಟು ರುಚಿಯಾಗಿರ್ತೈತಿ ಗೊತ್ತಾ, ಎಷ್ಟು ಬೇಗನೂ ಆಕತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.